Okay, let's go.
Release ಆಗಿದ್ದೀನಿ. ಎಲ್ಲಿ ಹುಡುಗರು ಹಾರಗಳೆಲ್ಲಿ? ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಅಭಿಗೌಡ. ಎಲ್ರಿಗೂ ಅಭಿಯಾನ ಚಾನಲ್ಗೆ welcome. ಇವತ್ತು ನಾನು ಎಲ್ಲಿದ್ದೀನಿ ಅಂದ್ರೆ Bangalore freedom park. So ಇಲ್ಲಿ ಯಾಕೆ ಬಂದೆ ಅಂದ್ರೆ, ಬೆಂಗಳೂರಲ್ಲಿ ಹುಟ್ಟಿ ಬೆಂಗಳೂರಲ್ಲಿ ಬೆಳೆದು ಸಿಕ್ಕಾಪಟ್ಟೆ ನಾನು ಯಾವ್ಯಾವ್ದೋ ಪ್ಲೇಸ್ಗಳು ನೋಡಿದ್ದೀನಿ, ಬಟ್ Freedom Park ನಾನು ನೋಡಿರ್ಲಿಲ್ಲ. ಸೊ ನೋಡ್ಬೇಕು ಅನ್ನಿಸ್ತು, ಮತ್ತೆ ಇದ್ರ ಬಗ್ಗೆ ಒಂದ್ ಸ್ವಲ್ಪ ತಿಳ್ಕೊಬೇಕು ಅನ್ಸ್ತು. ಸೊ ಅದಕ್ಕೆ ಇಲ್ಲಿಗೆ ಬಂದೆ. ಏನಪ್ಪಾ ಅಲ್ಲಿ ಬರೀ ಸ್ಟ್ರೈಕ್ ಮಾಡ್ತಾರೆ, ಬರೀ ಹೋರಾಟ ಮಾಡ್ತಾರೆ, ಇವನೇನಕ್ಕೆ ಅಲ್ಲಿ ಹೋಗಿದ್ದಾನೆ, ಯಾವ ಹೋರಾಟ ಮಾಡಕ್ ಹೋಗಿದ್ದಾನೆ ಅನ್ಕೊಂಡ್ರೆ, ಯಾವ ಹೋರಾಟನೂ ಮಾಡಕ್ಕೆ ನಾನು ಬಂದಿಲ್ಲ. ನಾನು ಬಂದಿರೋದು ಈ Bengaluru central jail ನೋಡೋದಕ್ಕೆ. ತುಂಬಾ ದಿವಸದಿಂದ ನಾನು ನೋಡ್ಬೇಕು ಅನ್ಕೊಂಡಿದ್ದೆ, ಆಗ್ಲಿಲ್ಲ. ಸೊ ಅದಕ್ಕೆ ಇವತ್ತು ಬಂದಿದ್ದೀನಿ. ಸೊ ಹೆಂಗಿರುತ್ತೆ ನಮ್ಮ Bengaluru central jail, ಯಾವ್ಯಾವ ತರ ಬಂಧಿಸ್ತಿದ್ರು ಜನನ ಅನ್ನೋದನ್ನ ನೋಡ್ಬೇಕು. ಸೊ ಆ ಕುತೂಹಲದಿಂದ ನಾನು ಇವತ್ತು ಇಲ್ಲಿಗೆ ಬಂದಿದ್ದೀನಿ. ಸೊ ಬನ್ನಿ ಒಂದ್ ರೌಂಡ್ ಎಲ್ಲ ನೋಡ್ಕೊಂಡು ಬರೋಣ. ಅಲ್ಲಿ ಸ್ಟ್ಯಾಚು ಕಾಣಿಸ್ತಾ ಇದೆಯಲ್ಲ, ಇದು ಏನ್ ತೋರಿಸುತ್ತೆ ಅಂದ್ರೆ, ಅವರು ಬಂದು ನಮ್ಮ ಇಂಡಿಯನ್ ಕೈದಿ, ಇವರು ಬ್ರಿಟಿಷ್ ಅವರು, ಇವರು ಲಾಯರ್ ಸಾಬ್ ವಕೀಲರು. ಇಲ್ಲ ಎಂಟ್ರೆನ್ಸ್ ಆಗಿದ ತಕ್ಷಣ ನಿಮ್ಗೆ ಕಾಣಿಸೋದೇ ಇದು. ಸೊ ಹಂಗೆ ಬನ್ನಿ. ಏಯ್ಟೀನ್ ಸಿಕ್ಸ್ಟಿ ಸೆವೆನ್ ಅಲ್ಲಿ ಈ ಜೈಲು ನಿರ್ಮಾಣ ಆಗಿದ್ದು, ಸುಮಾರು ನೂರ ಐವತ್ತೆಂಟು ವರ್ಷಗಳಾಗಿದೆ ಈ ಜೈಲು ನಿರ್ಮಾಣ ಮಾಡಿ. ಬ್ರಿಟಿಷ್ ಕಟ್ಟಿದಂತ ಜೈಲು ಇದು. ಸೊ ಹಾಗೆ ನೀವು ಬಂದ್ರೆ ನಿಮ್ಗೆ ಇನ್ನೊಂದೇನೋ ತೋರಿಸ್ತೀನಿ, ಬನ್ನಿ ಇಲ್ಲಿ ನೋಡಿ ಇಲ್ಲಿ. ಸೊ ಇಲ್ಲಿಂದ ನಿಮಗೆ ಆ ನೋಡಿದ್ರೆ ನಮ್ಮ ಕರ್ನಾಟಕ ಗೌರ್ಮೆಂಟ್ ಸಿಂಬಲ್, ಆ ಸಿಂಹಗಳೇನಿದೆ ಅದು ನಿಮಗೆ ಕಾಣಿಸುತ್ತೆ. ಇಲ್ಲೆಲ್ಲ ಇದು ಬಂದು ಆಫೀಸ್ಗಳು. ಅವಾಗಿನ ಬ್ರಿಟಿಷ್ ಅವರು ಈ ತರ ಆಫೀಸ್ಗಳಲ್ಲಿ ಕೂತ್ಕೊಂಡು ತಪ್ಪಾಗಿದ್ರೆ ವಿಚಾರಣೆ ಮಾಡೋದಕ್ಕೆ ಅಂತ ರೂಮ್ಗಳಿದು. ಸೊ ಹಂಗೆ ಬನ್ನಿ ಮುಂದೆ ನೋಡೋಣ. ಸೊ ನೀವು ನೋಡ್ತಾ ಇರ್ಬೋದು ಈ ವುಡ್ಡು ಆ ನೂರೈವತ್ತೆಂಟು ವರ್ಷ ಆದ್ರೂನು ಎಷ್ಟು ಗಟ್ಟಿಯಾಗಿದೆ ಅಂದ್ರೆ ಆ ಏನು ಆಗಿಲ್ಲ ಆಕ್ಚುಲಿ. ಆ ಕೆಲವೊಂದು ವುಡ್ಡೆಲ್ಲ ಹುಳ ಎಲ್ಲ ಆಗೋದು, ಬೇಗ ಇದಾಗೋದು ಅದೆಲ್ಲ ಆಗುತ್ತೆ, ಇದೇನು ಆಗಿಲ್ಲ, ಅಷ್ಟು ಚೆನ್ನಾಗಿದೆ. ಚಿಲ್ಕಗಳು ನೋಡಿ ಎಷ್ಟು ದೊಡ್ಡದಿದೆ. ಆ ಏನ್ ಮಾಡಿದ್ರು ಬ್ರೇಕ್ ಮಾಡಕ್ ಆಗಲ್ಲ. ಒಂದ್ಸಲಿ ಗೇಟ್ ಕ್ಲೋಸ್ ಮಾಡ್ದ ಅಂದ್ರೆ ಯಾವುದೇ ಕೈದಿಗಳು ಇದನ್ನ ಬ್ರೇಕ್ ಮಾಡಿ ಈಚೆ ಬರಕ್ ಆಗ್ತಿರ್ಲಿಲ್ಲ, ಅಷ್ಟು ಸ್ಟ್ರಾಂಗ್ ಆಗಿದೆ. ಬಟ್ ಅವಾಗಿನ ನಮ್ಮ ಇಂಡಿಯನ್ ಕೈದಿಗಳಂತ ಹೇಳಬಾರ್ದು, ಆಕ್ಚುಲಿ ಹೇಳ್ಬೇಕಂದ್ರೆ ಈ ಜೈಲಲ್ಲಿ ಇದ್ದಿದ್ದು ಯಾರು ಕೈದಿಗಳಲ್ಲ, ಎಲ್ಲ ಸ್ವತಂತ್ರ ಹೋರಾಟಗಾರರು. ನಮ್ಮ ಭಾರತಕ್ಕೋಸ್ಕರ ಹೋರಾಟ ಮಾಡಿರೋ ಎಷ್ಟೋ ಜನನ್ನ ಬ್ರಿಟಿಷ್ ಅವರು ಈ ಜೈಲಲ್ಲಿ ಬಂಧಿಸಿದ್ರು ಅಂತಾನೆ ಹೇಳ್ಬೋದು. ಸೊ ಬನ್ನಿ ಮುಂದೆ ಹೋಗೋಣ. ಸೊ ಈ ಮೆಟ್ಲು ಏನಂದ್ರೆ ಮೇಲ್ಗಡೆ ಎರಡು ಆಫೀಸ್ ತರ ನೋಡಿದ್ರಲ್ಲ, ಸೊ ಅದೇ ಮೆಟ್ಲು. ಒಳಗಡೆ ಹೋಗೋಣ ಬನ್ನಿ, ಏನಿದೆ ನೋಡೋಣ. ಆಫೀಸ್ ಇದು ನೋಡಿ, ಇದೆಲ್ಲ ವುಡ್ಡಲ್ಲೇ ಇದೆ. ಸೊ ಅಲ್ಲಿ ಯಾರೋ ಇದ್ದಾರೆ. ಸೊ ಇದೆಲ್ಲ ಬಂದು ಕಂಪ್ಲೀಟ್ ಅವಾಗ ಏನ್ ವುಡ್ಡಿತ್ತು ಅದೇ ವುಡ್, ಯಾವ್ದು ಚೇಂಜ್ ಮಾಡಿಲ್ಲ. ಈ ಮೆಟ್ಲು ಇದೆಲ್ಲ ಕಂಪ್ಲೀಟ್ ವುಡ್ಡು. ಸೊ ತುಂಬಾ ಚೆನ್ನಾಗಿದೆ, ಎಷ್ಟು ಗಟ್ಟಿ ಇದೆ ಅಂತಾನೆ ಹೇಳ್ಬೋದು, ತುಂಬಾ ಗಟ್ಟಿ ಇದೆ. ಆಕ್ಚುಲಿ ಎಂಟ್ರೆನ್ಸ್ ಇದು, ಇಲ್ಲಿಂದ ಹಿಂಗ್ ಬಂದ್ರೆ ಸೊ ಜೈಲೊಳಗೆ ಹಿಂಗ್ ಹೋಗ್ತಾ ಇದ್ರು. ಇಲ್ಲಿಂದ ಹಿಂಗ್ ಬಂದು ಜೈಲೊಳಗೆ ತಲೆ ಬಗ್ಗಿಸ್ಕೊಂಡು ಹೊರಗಡೆ ಹೋಗೋ ತರ ಇತ್ತು. ನೋಡಿ ಮೇಲ್ಗಡೆ ನೋಡಿರ್ಬೋದು. ಸೊ ಇದೆಲ್ಲ ಅಂದ್ರೆ ಒಂದ್ ಸ್ವಲ್ಪ ಆಲ್ಟ್ರೇಷನ್ ಮಾಡಿ ನೀಟಾಗಿ ಇಟ್ಕೊಂಡಿದ್ದಾರೆ. ಆ ನಾನ್ ಕೇಳಿರೋ ಪಟ್ಟೆ ಮುಂಚೆ ಒಂದ್ ಒಂದ್ ಸ್ವಲ್ಪ ಎಲ್ಲ ಹಾಳಾಗಿತ್ತು, ಬಟ್ ಇವಾಗೆಲ್ಲ ನೀಟಾಗಿ ಈ ಗೌರ್ಮೆಂಟ್ ಅವ್ರು ಚೆನ್ನಾಗಿ ಇಟ್ಕೊಂಡಿದ್ದಾರೆ. ಸೊ ಬನ್ನಿ, ಇದೆ ಪ್ಯಾರಲಲ್ ವಾಲ್, ಆ ಜೈಲಿನ ಗೋಡೆಗಳು. ಹತ್ತಕ್ಕಾಗತ್ತಾ ಇದನ್ನ? ಕೈದಿಗಳು ಎಸ್ಕೇಪ್ ಆಗಕ್ಕಾಗತ್ತಾ? ಇಲ್ಲಿ ನಮ್ಮ ಬೆಂಗಳೂರವರು, ನಮ್ಮ ನಮ್ಮ Bengaluru central jail ಏನಿದೆ ಇವಾಗ ನೀವು ಏನ್ ನೋಡ್ತಾ ಇದೀರಾ ಪರಪ್ಪನಗ್ರಹ, ಆ ತರ ಜೈಲ್ ಅಂತೂ ಅಲ್ವೇ ಅಲ್ಲ ಇದು. ತುಂಬಾ ಕಠಿಣವಾಗಿರುವಂತ ಜೈಲ್ ಇದು. ಈ ಗೋಡೆಗಳು ಇವಾಗಿರೋ ಬೆಂಗಳೂರು ಸೆಂಟ್ರಲ್ ಜೈಲ್ಗೂ ಈ ಜೈಲ್ಗೂ ಸಿಕ್ಕಾಪಟ್ಟೆ ವ್ಯತ್ಯಾಸ ಇದೆ. ಆ ಇದು ತುಂಬಾ ಕಠಿಣವಾಗಿರುವಂತಹ ಜೈಲ್ ಇದು. ಯಾಕಂದ್ರೆ ಇವಾಗಿರೋ ನ್ಯೂಸ್ ಚಾನೆಲ್ ತೋರ್ಸೋ ಪ್ರಕಾರ ಇವಾಗಿರೋ ಪರಪ್ಪನಗ್ರಹ ಇರೋದು ಅದು ಜೈಲಲ್ಲ, ರೆಸಾರ್ಟ್ ಅಂತಾನೆ ಹೇಳ್ತಾರೆ. ಆ ತರ ಅಂತೂ ಇಲ್ಲ ಇದು. ತುಂಬಾ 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 ಕಠಿಣವಾಗಿ ಶಿಕ್ಷೆಗಳನ್ನ ಕೊಟ್ಕೊಂಡು, ಕಷ್ಟಗಳನ್ನ ಕೊಟ್ಕೊಂಡು, ಹಿಂಸೆಗಳನ್ನ ಕೊಟ್ಕೊಂಡು ಈ ಜೈಲಲ್ಲಿ ಎಷ್ಟೋ ಜನ ಬಂಧನವಾಗಿದ್ರು. ನೀವು ಇದನ್ನ ಹತ್ತಕ್ಕಂತೂ ಆಗಲ್ಲ. ಸುಮಾರು ಜನ ಪ್ಲಾನ್ ಮಾಡಿದ್ದಾರೆ, ಬಟ್ ಕೊನೆಗೂ ಎಸ್ಕೇಪ್ಗಳು ಆಗಿದ್ದಾರೆ, ಇಲ್ಲ ಅಂತ ಅಲ್ಲ. ಬಟ್ ಆದ್ರೂ ತುಂಬಾನೇ ಕಷ್ಟ. ನೀವು ಅಲ್ಲೇನ್ ನೋಡ್ತಾ ಇದ್ದೀರಾ ಅದು ಬಂದು ವಾಚ್ ಟವರ್. ಅದು ಇಲ್ಲಿರೋ ಕೈದಿಗಳು ಏನಾದ್ರೂ ಎಸ್ಕೇಪ್ ಆಗಕ್ಕೆ ಪ್ಲಾನ್ಗಳು ಮಾಡೋದು ಅಥವಾ ಗುಂಪುಗಳು ಕಟ್ಕೊಂಡು ಏನೋ ಸ್ಕೆಚ್ ಗಿಚ್ ಹಾಕೋ ತರ ಮಾಡೋದು, ಸೊ ಈ ತರದ್ದೆಲ್ಲ ಏನಾದ್ರೂ ಒಂದು ಮಾಡ್ತಾ ಇರ್ತಾರೆ ಅಂತ ಅದನ್ನ ಅಬ್ಸರ್ವ್ ಮಾಡೋದಿಕ್ಕೆ, ಅದನ್ನ ವಾಚ್ ಮಾಡೋದಿಕ್ಕೆ ಅಂತಾನೆ ಕಟ್ಟಿರೋದು ಅದು ವಾಚ್ ಟವರ್.
ಇವರು ಬ್ರಿಟಿಷ್ ಅವರು. ಸೊ ಯಾವಾಗ್ಲೂ ಇಲ್ಲಿ ಗನ್ ಹಿಡ್ಕೊಂಡು ನಿಂತ್ಕೊಳ್ಳೋರು. ಅದಕ್ಕೆ ಅದಕ್ಕೆ ಅದ್ರ ಅದ್ರ ತಕ್ಕನಾಗೆ ಸ್ಟ್ಯಾಚು ಒಂದು ಇಟ್ಟಿದ್ದಾರೆ. ಸೊ ಪೊಲೀಸ್ ಅವರೆಲ್ಲ ಹಿಂಗ್ ಹೋಗಿ, ಅಲ್ಲ ಸಾರಿ, ಬ್ರಿಟಿಷ್ ಇವರೆಲ್ಲ ಹಿಂಗ್ ಹೋಗಿ ಮೇಲಿಂದ ವಾಚ್ ಮಾಡೋದಕ್ಕೆ. ಬಟ್ ಇಲ್ಲಿ ಬೀಗ ಹಾಕಿದ್ದಾರೆ. ಬಟ್ ಸ್ವಲ್ಪ ಫುಲ್ ಗಲೀಜಿದೆ ಹತ್ರ ಬಾ ತೋರ್ಸು ಒಳಗಡೆ. ಸೊ ನೋಡಿ ಮೆಟ್ಟಲ್ ಮೆಟ್ಲುಗಳು ಹೆಂಗಿತ್ತು ಅಂತ ನೋಡಿ, ತುಂಬಾ ಚಿಕ್ಕ ಚಿಕ್ಕ ಮೆಟ್ಲುಗಳು. ಸೊ ಹಿಂಗೆ ಹೋಗ್ತಾ ಇದ್ರು. ಕಂಬಿ ಎಣಿಸ್ಬೇಕಾ, ಒಂದು ಎರಡು ಮೂರು ನಾಲ್ಕು ಅಂತ ಕಂಬಿ ಎಣಿಸ್ಕೊಂಡು. ಪಾರ್ಕ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನಮ್ಗೆ ಸ್ವಾತಂತ್ರ್ಯ ಸಿಕ್ಕಿದ್ದು ನೈನ್ಟೀನ್ ಫಾರ್ಟಿ ಸೆವೆನ್. ಅವಾಗ ಬ್ರಿಟಿಷ್ ಅವರು ಇಲ್ಲಿಂದ ಹೋದಾಗ ನಮ್ಮ ವಶಕ್ಕೆ ಇದು ಬಂದಾಗ, ಈ ಸೆಂಟ್ರಲ್ ಜೈಲ್ ಬಂದಾಗ ಆ ಎಷ್ಟೋ ಕಡೆ ಎಲ್ಲ ತುಂಬಾ ಹಾಳಾಗಿತ್ತು. ಸೊ ಅದನ್ನ ನಮ್ಮ ಗೌರ್ಮೆಂಟ್ ಅವರು ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡಿ ಇವತ್ತು ಇಷ್ಟು ಚೆನ್ನಾಗಿ ಇಟ್ಟಿದ್ದಾರೆ ಅಂದ್ರೆ ಅದು ತುಂಬಾ ಖುಷಿ ಆಗುವಂತ ವಿಚಾರನೇ. ಸೊ ಬನ್ನಿ, ಕೈದಿಗಳು ಸ್ನಾನ ಮಾಡ್ತಿದ್ದಿದ್ದ ಜಾಗ ಮತ್ತೆ ಇರ್ತಿದ್ದಿದ್ದ ಜಾಗನ ಇವಾಗ ತೋರಿಸ್ತೀನಿ ಬನ್ನಿ. ಇವಾಗ ನೀವೇನ್ ನೋಡ್ತಾ ಇದ್ದೀರಾ, ಇದು ಬ್ಯಾರಕ್ ಇ. ಈ ಬ್ಯಾರಕ್ ಅಲ್ಲಿ ಸುಮಾರು ನೂರ್ ಪರ್ಸನ್ಸ್, ಹಂಡ್ರೆಡ್ ಜನ, ನೂರು ಜನ ಇರ್ತಿದ್ರು. ನೋಡಿ ಇಲ್ಲೇ ಹಾಕಿದ್ದಾರೆ, barrack for hundred persons. So ಇದೆಲ್ಲ ಏನ್ ನೋಡ್ತಾ ಇದ್ದೀರಾ, ಕೈದಿಗಳು ಮಲ್ಕೊಂತ ಇದ್ದಂತಹ ಬೆಡ್ ಅಂತಾನೆ ಹೇಳ್ಬೋದು. ಕಲ್ಲು, ಅವಾಗ ಹಾಸಿಗೆ, ದಿಂಬು, ಬೆಡ್ಶೀಟು ಏನು ಕೊಡ್ತಿರ್ಲಿಲ್ಲ. ಅಬ್ಬಾ, ಹೆಂಗುರು ಮಲಗ್ತಿದ್ರು ಇಲ್ಲಿ. ಆ ಉಸಿರಾಡೋದಕ್ ಜಾಗ ಇಲ್ಲ, ಏನು ಇಲ್ಲ. ಅಂದ್ರೆ ಇವಾಗ ನೀವೇನ್ ಓಪನ್ ಸ್ಪೇಸ್ ನೋಡ್ತಾ ಇದ್ದೀರಾ, ಅವಾಗ ಕಂಪ್ಲೀಟ್ ಕ್ಲೋಸ್ ಆಗಿತ್ತು. ಮೇಲ್ಗಡೆ ನೋಡಿ, ಇವಾಗ ಓಪನ್ ಇದೆ. ಅವಾಗ ಓಪನ್ ಇದ್ದಿದ್ರೆ ಆರ್ಬಿಟ್ಟಿರೋರು ಕಾಂಪೌಂಡು, ಅರ್ಥ ಆಯ್ತಾ? ಸೊ ಅವಾಗ ಓಪನ್ ಇರ್ಲಿಲ್ಲ, ಫುಲ್ ಕ್ಲೋಸ್ ಆಗಿತ್ತು. ಸೊ ಆಮೇಲೆ ಇಲ್ಲಿ ವಿಂಡೋ ಇದೆ ಅಂತ ಅಂದ್ಬಿಟ್ಟು ಇಲ್ಲಿಂದೆಲ್ಲ ಹಿಂಗ್ ಜಿಂಕ್ ಅಂತ ಜಾ ಎಸ್ಕೇಪ್ ಆಯ್ತಿರ್ಲಿಲ್ಲ. ಇಲ್ಲೆಲ್ಲ ಕಂಬಿಗಳೇನಾದ್ರು ಕಂಬಿಗಳಿರ್ತಿತ್ತು, ಗಾಳಿ ಬೆಳಕು ಅಷ್ಟೊಂದು ಇರ್ತಿರ್ಲಿಲ್ಲ ಅವಾಗ, ಒಂಥರ ಕತ್ತಲೆ ಗುಹೆ ತರಾನೇ ಇರ್ತಿತ್ತು. ಸೊ ನೋಡಿ ಇಲ್ಲಿ ಮಲಗ್ತಾ ಇದ್ರು ನೋಡಿ, ಇದೇ ನೋಡಿ, ಇದೇ ದಿಂಬು ಇಷ್ಟೇ. ಹಿಂಗ್ ಮಲ್ಕೊಂಡು ಹಿಂಗ್ ತಲೆ ಹಾಕೊಂಡು ಮಲ್ಕೊಳ್ಳೋರು. ಇಲ್ಲೆಲ್ಲ ಉದ್ದಕ್ಕೆ ಹಂಗೆ ಎಲ್ಲ ಒಬ್ಬೊಬ್ರು ಒಬ್ರೊಬ್ರು ಒಂಥರ ಮಲ್ಕೊಂಡು. ನಾನು ಹಾಸ್ಟೆಲ್ ಓದಿದ್ದೆ, ಹಾಸ್ಟೆಲ್ ಹಾಸ್ಟೆಲ್ ಹಿಂಗೆ ಇರೋದು, ಜೈಲ್ ತರಾನೇ. ಬಟ್ ಅಲ್ಲಿ ಸಖತ್ತಾಗಿತ್ತು. ಈ ತರ ಇದು ಜೈಲ್ ಅಲ್ವಾ, ಸೊ ಹಂಗೆ. ಆದ್ರೂ ನಮ್ಮ ಹಾಸ್ಟೆಲ್ ತುಂಬಾ ಚೆನ್ನಾಗಿತ್ತು ಬಿಡ್ರಿ, ಸೂಪರ್ ಹಾಸ್ಟೆಲ್. ನೋಡಿ ಹೆಂಗ್ ಮಲಗೋರು ಅಂದ್ರೆ ಇಲ್ಲಿ ಹ್ಮ್ ಒಂದು ಫ್ಯಾನ್ ಇರ್ತಿರ್ಲಿಲ್ಲ ಆ ಟೈಮಲ್ಲಿ. ಆ ಫ್ಯಾನು ಎ ಸಿ ಎಲ್ಲ ಇರ್ತಿತ್ತಾಗ, ಏನ್ ಇರ್ತಿರ್ಲಿಲ್ಲ, ಹಿಂಗೆ ಇರ್ಬೇಕಿತ್ತು. ಸಿಕ್ಕಾಪಟ್ಟೆ ಕಷ್ಟ ಬಿಡಿ. ಎಷ್ಟೆಷ್ಟ್ ಜನ ನೋಡಿ. ಇದು ಇದೇನೋ ಗೊತ್ತಿಲ್ಲ, ಇದೇನಿದು ಬೋರ್ವಲ್ಲ, ಇದೇನೋ ಅಂತ ನನಗೆ ಗೊತ್ತಿಲ್ಲ. ಎಲ್ಲಾ ಕಡೆನೂ ಇಟ್ಟಿದ್ದಾರೆ ಇದು ನೋಡಿ. ಇಲ್ಲೊಂದು ಇಟ್ಟಿದ್ದಾರೆ, ಸ್ವಲ್ಪ ಸ್ವಲ್ಪ ಇದಕ್ಕೂ ಇಟ್ಟಿದ್ದಾರೆ. ಏನು ಅಂತ ಗೊತ್ತಿಲ್ಲ, ತಿಳ್ಕೊಂತೀನಿ. ಇದು ನೋಡು, ಇಲ್ಲೊಂದು ಇಟ್ಟಿದ್ದಾರೆ. ಸೊ ತರ ಮೈ ಜುಮ್ ಅನ್ನತ್ತೆ. ಎಂತೆಂಥವ್ರು ಇದ್ರಪ್ಪ ಇಲ್ಲಿ. ಆ ಇದೇ ನೂರು ನೂರು ವರ್ಷದ ಹಿಂದೆ, ನೂರೈವತ್ತು ವರ್ಷದ ಹಿಂದೆ. ಆ ಸುಮ್ನೆ ಇಮ್ಯಾಜಿನೇಷನ್ ಮಾಡ್ಕೊಳ್ಳಿ ಈ ಜೈಲ್ನ ಹೆಂಗಿರ್ತಿತ್ತು. ಬ್ರಿಟಿಷ್ ಅವ್ರು ಓಡಾಡ್ತಾ ಇದ್ರು ಇಲ್ಲಿ ಇದ್ದಿದ್ದು. ಈ ಬ್ರಿಟಿಷ್ ನನ್ನ ಮಕ್ಳು, ಈ ಕಚಡ ನನ್ನ ಮಕ್ಳು, ಈ ಬ್ರಿಟಿಷ್ ಅವ್ರು ಇದಾರಲ್ಲ, ಈ ನನ್ನ ಮಕ್ಳು ನಮ್ಮ ಸ್ವಾತಂತ್ರ್ಯ ಕಿತ್ಕೊಂಡು ಎಲ್ಲಾ ಕಿತ್ಕೊಂಡು ನಮ್ಮ ಇಂಡಿಯನ್ಸ್ ಅವ್ರನ್ನ ಬಂಧಿಸಿದ ಜಾಗ. ಆ ಅದೊಂಥರ ಬೇಜಾರಾಗುವಂತ ಬೇಜಾರ ಬೇಜಾರ್ ಪಡ್ಕೊ ಬೇಜಾರ್ ಮಾಡ್ಕೊಬೇಕಾ ಇಲ್ಲ ಇಂಥದ್ನೆಲ್ಲ ನೋಡ್ತಾ ಇದೀವಲ್ಲ ಅಂತ ಖುಷಿ ಪಡ್ಬೇಕಾ ಗೊತ್ತಾಯ್ತಲ್ಲ. ಆ, ಏನು ಮಾಡಕ್ಕಾಗಲ್ಲ, ಎಲ್ಲ ನಮ್ಮ ಫ್ರೀಡಮ್. ಅವು ಅವ್ರುಗಳು ಇದ್ದಿದ್ದಕ್ಕೆ ಇವತ್ತು ನಾವಿಷ್ಟು ಚೆನ್ನಾಗಿದ್ದೀವಿ, ನಾವಿಷ್ಟು ಸ್ವತಂತ್ರವಾಗಿದ್ದೀವಿ. ಆ ಇಷ್ಟು ಚ- ಇವಾಗ ನಾವು ಅನ್ಕೊಂತೀವಿ, ಏ ಜೀವನ ಗುರು, ಅದು ಇದು ಟೆನ್ಷನ್ನು, ಮನೆ ಟೆನ್ಷನ್ನು, ಅವ್ರ ಟೆನ್ಷನ್, ಈ ಟೆನ್ಷನ್, ಕೆಲ್ಸದ ಟೆನ್ಷನ್, ಅದು ಇದು ಅಂತ. ಆಗಿನ ಕಾಲದ ಆಗಿನ ಜನ ನಮ್ ದೇಶದ ಜನ ಚೆನ್ನಾಗಿರ್ಬೇಕು, ನಮ್ಮ ಪ್ರತಿಯೊಬ್ರು ನಮ್ಮ ಇಂಡಿಯನ್ಸ್ ಈ ಬ್ರಿಟಿಷ್ ಅವ್ರನ್ನ ಓಡಿಸಿ ನಮ್ಮೆಲ್ರಿಗೂ ಸ್ವತಂತ್ರ ಸಿಗ್ಬೇಕು ಅನ್ನೋದು ಒಂದೇ ಒಂದು ಯೋಚನೆ ಇತ್ತು. ಇವತ್ತು ಫ್ರೀಡಮ್ ಸಿಕ್ಕಿದೆ, ಸ್ವತಂತ್ರ ಸಿಕ್ಕಿದೆ, ಆದ್ರೂ ನೆಮ್ಮದಿ ಇಲ್ವಲ್ರಿ. ನೆಮ್ಮದಿಯಾಗಿರೋದಕ್ಕೆ ಪ್ರಯತ್ನ ಪಡಿ. ಸ್ವತಂತ್ರವಾಗಿದ್ದೀವಿ, ಕಷ್ಟ ಸುಖ ಎಲ್ಲ ಬರುತ್ತೆ. ಆದಷ್ಟು ಆ ನೋಡಿ, ಇದು ಈ ತರ ಕಷ್ಟಪಟ್ಟಿರೋ ಜನಗಳನ್ನಾದ್ರೂ ನೋಡಿ ಕಲಿಬೇಕು. ಏನಂದ್ರೆ ಒಂದು, ಆಮೇಲೆ ಇನ್ನೊಂದ್ ಏನ್ ಹೇಳ್ತೀನಿ ಅಂದ್ರೆ, ನಿಮ್ಮ ಮಕ್ಳುಗಳಿಗೆ ಸ್ವಲ್ಪ ಆದಷ್ಟು ಹಿಸ್ಟ್ರಿಗಳನ್ನ ತಿಳಿಸ್ಕೊಡಿ, ಹಿಸ್ಟ್ರಿನ ಹೇಳಿ. ಎಲ್ಲ ಬಂದು ಏ ಏ ಏ ಏನ್ ಬಂದಿದೆ ಅದ್ರ ಕಡೆ, ಟೆಕ್ನಾಲಜಿ ಕಡೆ ಗಮನ ಮಾತ್ರ ಕೊಡ್ತಾ ಇದ್ದಾರೆ. ಸ್ವಲ್ಪ ಹಿಸ್ಟ್ರಿ ಕಡೆ ಗಮನ ಗಮನ ಕೊಡ್ಬೇಕು ಈಗಿನ ಜನ್ರೇಷನ್ ಅವರು. ನಮ್ ದೇಶ ಹೆಂಗೆಂಗೆಲ್ಲ ಇದ್ ಬಂತು, ಯಾರ್ಯಾರು ವಶಪಡಿಸ್ಕೊಂಡಿದ್ರು ನಮ್ ಭಾರತನ, ಇದೆಲ್ಲ ತಿಳ್ಕೊಬೇಕು. ಸೊ ನನಗೂ ಏನು ಗೊತ್ತಿಲ್ಲ, ನಾನು ಎಲ್ಲ ತಿಳ್ಕೊಂತಾ ಇದೀನಿ. ಯಾಕಂದ್ರೆ ಆಸಕ್ತಿ ಇರ್ಬೇಕು ತಿಳ್ಕೊಳ್ಳೋದಕ್ಕೆ. ಯಾರಿಗ ಆಸಕ್ತಿ ಇರುತ್ತೋ ಅವ್ರೆಲ್ಲರೂ ತಿಳ್ಕೊಂತಾರೆ. ಸೊ ನಾನ್ ಸ್ಕೂಲಲ್ಲಿ ಓದುವಾಗ ಏ ಇಷ್ಟೆಲ್ಲ ಯಾರು ಓದ್ತಾರೆ ಗುರು ಅಂತ ಇದೆ. ಬಟ್ ಇವಾಗ ದೇವ್ರನ್ನೇ ಹೇಳ್ತೀನಿ, ನಾನು ತಪ್ಪು ಮಾಡ್ದೆ, ತಿಳ್ಕೊಬೇಕಿತ್ತು. ಬಟ್ ಏನು ತೊಂದರೆ ಇಲ್ಲ, ಇವಾಗ ತಿಳ್ಕೊಂತಾ ಇದೀನಿ. ಸೊ ನಾನು ಅದಕ್ಕೆ ಹೇಳ್ತೀನಿ, ಚಿಕ್ಕ ವಯಸ್ಸಿಂದಾನೇ ತಿಳ್ಕೊಳ್ಳಿ ಎಲ್ಲಾನು. ಅವಾಗ ನಿಮ್ಗೆ ಇಂಥ ಜಾಗಗಳು ನೋಡಿದಾಗ ತುಂಬಾ ಖುಷಿ ಆಗುತ್ತೆ. ಸೊ ಅವಾಗ ಅವರು ಮಲ್ಕೊಂಡಿದ್ದ ಜಾಗ ನೋಡಿದ್ರಿ, ಈಗ ಅವರು ಸ್ನಾನ ಮಾಡಿ ಅವರ ಬಟ್ಟೆಗಳನ್ನೆಲ್ಲ ಒಣಗಾಕುವಂತ ಜಾಗನ ತೋರಿಸ್ತೀನಿ. ಸೊ ಬನ್ನಿ.
ಬ್ಯಾರಕ್ ಎಫ್ ಇಲ್ಲೂ ಅಷ್ಟೇ ಹಂಡ್ರೆಡ್ ಪರ್ಸೆಂಟ್ ನೂರು ಜನ. ನೀವು ಇದೆಲ್ಲ ಏನ್ ನೋಡ್ತಾ ಇದ್ದೀರಾ, ಇದೆಲ್ಲ ಸ್ನಾನ ಅವ್ರು ಸ್ನಾನ ಮಾಡ್ತಾರಲ್ಲ, ಸೊ ನೀರುಗಳು ಹೋಗಕ್ಕೆ ಇದೆಲ್ಲ ನೋಡಿ ಮೇಲ್ ಓಪನ್ ಇದೆ, ಬಟ್ ಅವಾಗೆಲ್ಲ ಕ್ಲೋಸ್ ಇತ್ತು. ನೀರ್ ಬರೋ ಜಾಗ ಅನ್ಸುತ್ತೆ ಇದೆಲ್ಲ. ಸ್ನಾನಗಳು ಮಾಡ್ಕೊಳ್ಳೋದಿಕ್ಕೆ ಇಲ್ಲೆಲ್ಲ ಕಲ್ಲುಗಳು ಹಾಕಿ, ಸೊ ಇಲ್ಲಿಂದ ನೀರ್ ತಗೊಂಡೋಗಿ ಸ್ನಾನ ಮಾಡ್ತಾ ಇದ್ರು ಅನ್ಸುತ್ತೆ. ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ, ಕ್ಲಾರಿಟಿಯಾಗಿ ನಾನು ಹೇಳಕ್ಕಾಗಲ್ಲ. ಇರ್ಬೋದೇನೋ ಅಂತ ನಾನು ಅನ್ಕೊಂಡಿದೀನಿ. ಯಾರಿಗಾದ್ರೂ ಗೊತ್ತಿದ್ರೆ ದಯವಿಟ್ಟು ಕಮೆಂಟ್ ಹಾಕಿ. ಯಾಕಂದ್ರೆ ನೂರೈವತ್ತು ವರ್ಷದಿಂದ ನಾನು ಇರ್ಲಿಲ್ಲ, ಇದ್ದಿದ್ರು ಇಲ್ಲಿಗೆ ನಾನು ಯಾಕೆ ಬರ್ತಿದ್ದೆ, ಬರ್ಬೇಕಿತ್ತು. ಇಲ್ಲಿಗೆ ಯಾಕೆ ಬರ್ಬೇಕಂದ್ರೆ ಅವಾಗ ನಾನು ಒಬ್ಬ ಫ್ರೀಡಮ್ ಫೈಟರ್ ಆಗ್ತಿದ್ದೆ. ಸೊ ಹೇಳಕ್ಕಾಗಲ್ಲ, ಬಂದಿದ್ರು ಬಂದಿರ್ಬೋದೇನೋ, I don't know. ಇವಾಗ ನೀವು ನೋಡ್ತಾ ಇದ್ದೀರಲ್ಲ ಹೈ ಸೆಕ್ಯೂರಿಟಿ ಬ್ಲಾಕ್ ನೋಡಿ ಅಲ್ಲಿ. ನೀವು ಅವಾಗಲೇ ನೋಡಿದ್ದು ಆ ಕೈದಿಗಳು ಮಲ್ಕೋತಾ ಇದ್ದಿದ್ದ ಜಾಗ. ಅದು ಬಂದು ಸಣ್ಣ ಪುಟ್ಟ ತಪ್ಪುಗಳಿಗೆ ಕೊಡ್ತಾ ಇದ್ದಿದ್ದಂತ ಶಿಕ್ಷೆಗಳಿಗೆ ಅಲ್ಲಿರಿಸ್ತಿದ್ರು. ತುಂಬಾ ಕಠಿಣವಾಗಿ ಆ ಅಂದ್ರೆ ಆ ತುಂಬಾ ದೊಡ್ಡ ದೊಡ್ಡ ಆ ಆರೋಪಗಳನ್ನ ತಗೊಂಡಿರೋ ಅಂತ ವ್ಯಕ್ತಿಗಳನ್ನ ಈ ಜಾಗಗಳಿರ್ತಿದ್ರು. ಇದು ಹೆಂಗಿದೆ ಅಂದ್ರೆ ನಿಜವಾಗ್ಲೂ ಹೂವೇ ಕೂಡ ಮಾಡ್ಕೊಳಕ್ಕಾಗಲ್ಲ. ಸೀರಿಯಸ್ಲಿ ಆಗಿ ಹೇಳ್ತೀನಿ, ಇಂಥ ಜಾಗದಲ್ಲಿ ಒಂದು ದಿನನೂ ಯಾವನ್ ಕೈಲೂ ಇರಕ್ಕಾಗಲ್ಲ, ಒಂದು ದಿನನೂ ಇರಕ್ಕಾಗಲ್ಲ. ಸೊ ಅಂತ ಕಠಿಣವಾಗಿರುವಂತಹ ಸೆಲ್ ಇದು. ನೀವು ನೋಡ್ತಾ ಇರ್ಬೋದು, ಇಲ್ಲೂ ಸುಮಾರು ನಿಮ್ಗೆ ಬನ್ನಿ ಇಲ್ಲಿ ಅಲ್ಲಿ ನೋಡಿ, ನಂಬರ್ ಒನ್ ಕಾಣಿಸ್ತಾ? ನಂಬರ್ ಒನ್ ಅಲ್ಲಿಂದ ಹಿಡಿದು ನೋಡಿ ನಂಬರ್ ಟ್ವೆಂಟಿ ಸಿಕ್ಸ್, ಇಪ್ಪತ್ತಾರು. ಟೋಟಲ್ ಆಗಿ ಇಲ್ಲಿ ಇಪ್ಪತ್ತಾರು ಸೆಲ್ಗಳಿದೆ. ಸೊ ಆ ಸೆಲ್ಗಳು ಒಳಗಡೆ ಹೋಗಕ್ಕಾಗಲ್ಲ, ಯಾಕಂದ್ರೆ ಲಾಕ್ ಆಗಿದೆ ಇದು, ಒಳಗಡೆ ಯಾರು ಬಿಡಲ್ಲ. ತೋರಬಿ. ಸೊ ಈ ಸೆಲ್ ಇವಾಗ ಪಾರಿವಾಳಗಳ ಗೂಡಾಗಿದೆ ನೋಡಿ. ಬರ್ರೋ ಅಂದ್ರೆ ಅದು ಆರಾಮಾಗಿ ಅಲ್ಲೇ ಹೋಗಿರ್ತವೆ. ಸೆಲ್ಲಲ್ಲಿ ಯಾಕೆ ಇರ್ತೀರಾ, ಬರ್ರೋ ಈಚೆಗೆ. ಸ್ವಲ್ಪ ನೀಟ್ ಮಾಡ್ಬೇಕು, ಇನ್ನು ಕ್ಲೀನ್ ಮಾಡ್ಬೇಕು. ತುಂಬಾ ಗಲೀಜಾಗಿ ಇಟ್ಕೊಂಡಿದ್ದಾರೆ. ಆ, ಇದ್ರ ಕಡೆ ಸ್ವಲ್ಪ ಗಮನ ಕೊಡಿ. ಎಲ್ಲ ಆಲ್ಮೋಸ್ಟ್ ಎಲ್ಲ ಗಲೀಜಾಗಿದೆ. ಸರ್ಕಾರಕ್ಕೆ ನಾನು ಮನವಿ ಮಾಡ್ತೀನಿ, ದಯವಿಟ್ಟು ಇಂಥ ಜಾಗಗಳನ್ನ ಸ್ವಲ್ಪ ನೀಟಾಗಿ ಇಟ್ಕೊಳ್ಳಿ. ಆ ಅವಾಗ ಅವಾಗ ಕ್ಲೀನ್ ಮಾಡ್ತಾರೆ, ತುಂಬಾ ಗಲೀಜಿದೆ. ಆ ಏನು ಮಾಡಕ್ಕಾಗಲ್ಲ, ಪಾರಿವಾಳದಿಂದ ಗಲೀಜ್ ಆಗ್ಬೋದು, ಬಟ್ ನೀವು ರೆಗ್ಯುಲರ್ ಆಗಿ ಕ್ಲೀನ್ ಮಾಡೋದ್ರಿಂದ ಇದನ್ನ ತಪ್ಪಿಸ್ಬೋದು ಅಂತಾನೆ ಹೇಳ್ಬೋದು. ಸೊ ಆ ಕಡೆ ಆ ಕಡೆ ಆ ಕಡೆ ಒಂದು ಗೇಟ್ ಇದೆ, ಈ ಕಡೆ ಒಂದು ಗೇಟ್ ಇದೆ. ಇದೇನ್ ನೋಡ್ತೀರಾ, ಬರೀ ಇಷ್ಟು ಮಾತ್ರ ಇರೋದು. ಕಂಪ್ಲೀಟ್ ಒಂದು ಬಿಲ್ಡಿಂಗ್ ಇದೇನಿದೆ ಇದಿಷ್ಟು ಮಾತ್ರ. ಮೇಲ್ಗಡೆ ನೀವೇನ್ ನೋಡ್ತಾ ಇದ್ದೀರಾ ಅದೆಲ್ಲ ಇವಾಗ ರೀಸೆಂಟ್ ಆಗಿ ಮಾಡಿರೋದು. ಮುಂಚೆ ಎಲ್ಲ ಗೋಡೆಗಳಿತ್ತು, ಇವಾಗ ಬಂದು ಇಡಿಕೆ ಕಲ್ಲಿ, ಇದು ಏನಂತಾರೆ ಅದಕ್ಕೆ, ಆ ಹಂಚು ಹಂಚು ಇದು ಹಂಚು ಇರೋದು ಇವಾಗ, ಬಟ್ ಅವಾಗೆಲ್ಲ ಗೋಡೆಗಳಿತ್ತು. ಈ ತರ ಎಲ್ಲ ಹಂಚಿದ್ರೆ ಬಿಡ್ತಿದ್ರ? ಟಕ್ ಅಂತ ಹೊಡೆದ ಹಂಗೆ ಈಚೆ ಎಸ್ಕೇಪ್, ಹಂಗೆ ಟಕ್ ಅಂತ ಹಾರ್ಬಿಟ್ಟಿರೋರು. ಮಿಂಚಿನ ಓಟ ಸಿನಿಮಾದಲ್ಲಿ ಅನಂತ್ ನಾಗು, ಶಂಕರಣ್ಣ ಅವರೆಲ್ಲ ಕೂತ್ಕೊಂಡು ಜೈಲಿಂದ ಎಸ್ಕೇಪ್ ಆಗ್ಬೇಕು ಅಂತ ಪ್ಲಾನ್ ಮಾಡ್ತಾ ಇರ್ತಾರಲ್ಲ, ಆ ಸಿನಿಮಾ ಶೂಟಿಂಗು ಇದೇ ಜಾಗದಲ್ಲಿ ನಡೆದಿದ್ದು. ಆ ಮೋಸ್ಟ್ಲಿ ಇದ್ರಲ್ಲಿ ಯಾವ್ದೋ ಒಂದು ಸೆಲ್ಲಲ್ಲಿ ಅವ್ರು ಕೂತಿರ್ತಾರೆ. ಸೊ ನೋಡಿ, ಯಾವ ಸೆಲ್ ಅಂತ ಗೊತ್ತಿಲ್ಲ, ಆ ಸಿನಿಮಾ ನೋಡಿದ್ರೆ ಗೊತ್ತಾಗತ್ತೆ ನಿಮ್ಗೆ. ಬ್ಲಾಕ್ ಬಿ ಹಾಸ್ಪಿಟಲ್ ನೋಡಿ. ಹೋಗಕ್ ಆಗ್ತಿರ್ಲಿಲ್ಲ. ನಾನು ಅವಾಗ್ಲೇ ಹೇಳಿದ್ನಲ್ಲ, ಇಲ್ಲಿ ಯಾರ್ಯಾರನ್ನ ಬಂಧಿಸಿರ್ತಾರೆ ಅವ್ರನ್ನ ಹೊರಗಡೆ ಕರ್ಕೊಂಡು ಹೋಗಕ್ಕಾಗಲ್ಲ. ಸೊ ಇಲ್ಲೇ ಟ್ರೀಟ್ಮೆಂಟ್ ಕೊಡಕ್ ಇಲ್ಲೇ ಟ್ರೀಟ್ಮೆಂಟ್ ಕೊಡೋದ್ರಿಂದ ಸೊ ಇಲ್ಲೇ ಒಂದು ಹಾಸ್ಪಿಟಲ್ ನ ಕಟ್ಟಿದ್ದಾರೆ. ಸೊ ನೋಡೋಣ ಬನ್ನಿ ಹಾಸ್ಪಿಟಲ್ ಒಳಗಡೆ ಹೆಂಗಿದೆ ಅಂತ. ವಿಶ್ರಾಂತಿ ಕೊಠಡಿ ಕ್ಲೋಸ್ ಆಗಿದೆ, ಓಪನ್ ಇಲ್ಲ, ಇದು ಕ್ಲೋಸ್ ಮಾಡಿದ್ದಾರೆ. ಇಲ್ಲೆಲ್ಲ ಬೆಡ್ಗಳು ಹಾಕಿ ಇರಿಸ್ತಿದ್ರು ಪೇಷಂಟ್ಸ್ಗಳನ್ನ. ಇದೆಲ್ಲ ಹಳೆ ಕಂಬಗಳೆಲ್ಲ ಅವಾಗಿಂದ ಇದ್ದಿದ್ದೆ, ಯಾವ್ದು ಚೇಂಜ್ ಮಾಡಿಲ್ಲ. ಈಗ ಕಟ್ಟಿರೋದಲ್ಲ ಇದು, ಎಲ್ಲ ಹಳೇದೆ. ಸೊ ನೋಡಿದ್ರಲ್ಲ ಹೆಂಗಿತ್ತು ಜೈಲ್ ಅಂತ. ಸೊ ನನಗಂತೂ ಖುಷಿ ಆಯ್ತು. ನಿಮ್ಮ ನೀವು ಖಂಡಿತ ಇಂಥ ಜಾಗಗಳಿಗೆ ಬನ್ನಿ, ವಿಸಿಟ್ ಮಾಡಿ. ಪಾರ್ಕ್ ಮಾತ್ರ ತುಂಬಾ ಚೆನ್ನಾಗಿದೆ, ನನಗೆ ತುಂಬಾ ಇಷ್ಟ ಆಯ್ತು. ಸೊ ಸೊ ಇವಾಗ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀನಿ. ಮತ್ತೆ ಸಿಗೋಣ ಹೊಸ ವಿಡಿಯೋ ಜೊತೆಗೆ. ಸೊ ಅಲ್ಲಿವರೆಗೂ ಟೇಕ್ ಕೇರ್.